Hi hello friends, welcome to Kisha channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ನರೇಗಾ ಕೆಲಸ ಅಂತ ಮಾಡ್ತಾರಲ್ಲ, ಅವರೆಲ್ಲ ಗುಂಪು ಕೊಟ್ಕೊಂಡು ಟ್ರಿಪ್ ಹೋಗ್ತಿದ್ರು. ಅಂದರೆ ಒನ್ ಡೇ ಟ್ರಿಪ್ಪು ದೇವಸ್ಥಾನಕ್ಕೆ ಹೋಗ್ತಿದ್ರು. ಸೊ ಮನೇಲಿ ನಾನು ಸುಮ್ಮನೆ ಕೂತಿದ್ದೀನಲ್ಲ, ಹೋಗೋಣ ಅಂದ್ಬಿಟ್ಟು ಅವ್ರ ಜೊತೆ ಹೋದೆ. ಅವರು ಟೂ ತ್ರೀ ಡೇಸ್ ಹಿಂದೆಯೇ ಪ್ಲ್ಯಾನ್ ಮಾಡಿದ್ರಂತೆ. ಬಟ್ ನಾನು ಇವತ್ತು ಮಾರ್ನಿಂಗೇ ಹೋಗೋಣ ಅಂತ ಡಿಸೈಡ್ ಮಾಡಿ ಅವ್ರ ಜೊತೆ ಬಂದೆ. ಈ ಪ್ಲೇಸ್ಗಂತೂ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಈ ಟೆಂಪಲ್ ಆಗಿರ್ಬೋದು, ಟೆಂಪಲ್ ಸರೌಂಡಿಂಗು, ಈ ಬೆಟ್ಟ ಗುಡ್ಡ ನದಿ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ಆಂಜನೇಯದ್ದು ವಿಗ್ರಹ ಇದೆ ಅಂತ. ತುಂಬಾ ಚೆನ್ನಾಗಿದೆ. ಒಂದೊಂದು ಒಂದೊಂದು ಥರ ಡಿಫ್ರೆಂಟಲ್ಲಿ ಮಾಡಿರುವಂತಹ ವಿಗ್ರಹ. ಇದು ಮೇ ಬಿ ಕಂಚಿಂದ ಮಾಡಿರೋದು ಅನಿಸುತ್ತೆ. ಹಾಗೆ ಹಿಂದೆಗಡೆ ಒಂದು ದೇವ್ರ ಥರ ನೋಡ್ತಿರ್ಬೋದು, ಅದು ಕೂಡ ತುಂಬ ಜನ ಈ ಮನೆ ದೇವರು ಅಂತ ಇಟ್ಕೊಂಡು ಪೂಜೆ ಮಾಡ್ತಾರೆ ಕೆಲವೊಂದು ಕಡೆ. ಹೀಗೆ ಬಂದರೆ ಇಲ್ಲೊಂದು ಆಂಜನೇಯ ನೋಡ್ತಿರ್ಬೋದು, ಕೈ ಮುಕ್ಕೊಂಡು ನಿಂತಿದೆ. ಹಾಗೆ ತುಂಬ ವೆರೈಟಿ ವೆರೈಟಿ ಆಂಜನೇಯನ ಮೂರ್ತಿ ಇಲ್ಲಿದೆ. ನೋಡಿ ನೀವೇ ಎಷ್ಟೊಂದಿದೆ ಅಂತ. ಇಲ್ಲಿ ನೋಡ್ತಿರ್ಬೋದು ನೀವು, ಇದೇ ಮೇಯ್ನ್ ಗರ್ಭಗುಡಿ ಒಳಗಡೆ ಇರುವಂತಹ ದೇವರು ಆಂಜನೇಯನ ಮೂರ್ತಿ. ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಅಷ್ಟು ಚೆನ್ನಾಗಿ ಡೆಕೋರೇಟ್ ಕೂಡ ಮಾಡಿದರು. ಇಲ್ಲಿ ಆಂಜನೇಯನ ಕಿರೀಟ ಕೂಡ ಇದೆ, ಅದರಿಂದ ಆಶೀರ್ವಾದ ಕೂಡ ಮಾಡ್ತಿದ್ರು ಎಲ್ರಿಗೂ. ಇಲ್ಲಿ ನೋಡ್ತಿರ್ಬೋದು ನೀವು, ಆಂಜನೇಯ ಇದ್ದಾನೆ, ಕೆಳಗಡೆ ರಾಮ ಲಕ್ಷ್ಮಣ ಸೀತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಹಾಗೆ ದೇವಸ್ಥಾನದ ಮುಂದ್ಗಡೆ ಬಂದು ಗಣೇಶ ವಿಗ್ರಹ ಕೂಡ ಇದೆ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಹೊಳೆ ಇದೆಯಲ್ಲ, ಹೊಳೆ ಹತ್ರ ಬಂದ್ವಿ. ಹೊಳೆ ಹತ್ರ ಈ ಥರ ದೇವ್ರನ್ನ ಪೂಜೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ, ಮೆರವಣಿಗೆ ಮಾಡಿಕೊಂಡು. ಇದು ಹರಕೆ ಹೊತ್ಕೊಂಡಿರ್ತಾರಲ್ಲ ಅವರು ಈ ಥರ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ, ಮನೆ ದೇವರು ಇರುವಂಥವ್ರು ಕೂಡ. ನಾವು ಬಂದ್ವಿ, ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ಇಲ್ಲಿ ತಮಾಷೆ ವಿಷಯ ಏನು ಅಂದರೆ, ನಮ್ಮ ಊರಲ್ಲಿ nonveg ಮಾಡೋಂಗಿಲ್ಲ ಟ್ವೆಂಟಿ ಒನ್ ಡೇಸು. ಅಂದರೆ ಈ ಅಶ್ವತ್ಥ ಕಟ್ಟೆ ಏನಿದೆ ಅದು ಪೂಜೆ ಮಾಡಿ ಓಪನ್ ಮಾಡಿದ್ದಾರೆ, ಹೋಮ ಮಾಡಿ. ಸೊ ಹಾಗಾಗಿ nonveg ಮಾಡೋಂಗಿಲ್ಲ ಟ್ವೆಂಟಿ ಒನ್ ಡೇಸ್ ಅಂತ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ nonveg ತಿನ್ನಬೇಕು ಅಂತ ಅನಿಸಿ ಈ ಥರ ಬಂದಿದ್ವಿ ಅಷ್ಟೇ. ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಕೂಡ ಮಾಡ್ಕೊಂಡು ಬಂದಿದ್ವಿ. ಅಂದರೆ ಆಲ್ರೆಡಿ ಕಾರ್ತಿಕ ಮಾಸ ಒಂದು ಬೇರೆ ಒಂದು ತಿಂಗಳು nonveg ತಿಂದಿರಲಿಲ್ವ, ಅದಾದಮೇಲೆ ಇದು ಟ್ವೆಂಟಿ ಒನ್ ಡೇಸ್ ಬೇರೆ nonveg ತಿನ್ನೋಂಗಿಲ್ಲ ಅಂದ್ರೆ ಟೂ ಮಂತ್ ಯಾರು ಇರ್ತಾರೆ, ಈ nonveg ಪ್ರಿಯರಂತೂ ಇರೋಕ್ಕೆ ಸಾಧ್ಯ ಇಲ್ಲ. ನಾವು ಬಂದ್ವಿ. ಪಾಪು ಕೂಡ ಅಷ್ಟೇ ಚೆನ್ನಾಗಿ ಆಟ ಆಡ್ತಿದ್ಲು. ನಾವು ಅಡುಗೆ ಗಿಡ್ಗೆ ಎಲ್ಲ ಮಾಡೋಣ ಅಂತ ಶುರು ಮಾಡಿದ್ವಿ. ಜೋರಾಗಿ ಮಳೆ ಬೇರೆ ಬಂತ. ನಾನು ಸೇಫ್ಟಿಯಾಗಿ ಛತ್ರಿ ಇರಲಿ ಅಂದ್ಬಿಟ್ಟು ತೊಗೊಂಡೋಗಿದ್ದೆ. ನಾವು ಹೊಳೆ ಹತ್ರ ಬೇರೆ ಅಡುಗೆ ಮಾಡ್ತಿರೋದ್ರಿಂದ ಎಲ್ಲೂ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ. ಏನು ಮಾಡೋದು, ಆ ಮಳೆಯಲ್ಲೇ ಮಾಡ್ಕೊಂಡ್ವಿ ಹೆಂಗೋ. ನಾವು ಲೇಡೀಸೇ ಹೋಗಿದ್ವಿ, ಜೆಂಟ್ಸ್ ಯಾರೂ ಬಂದಿರಲಿಲ್ಲ. ಲೇಡೀಸ್ ಟ್ರಿಪ್ಪು ಅಂತಲೇ ಹೇಳ್ಬೋದು. ಫೈನಲಿ ಅಡುಗೆ ಎಲ್ಲ ಮಾಡಿಕೊಂಡು ಮುದ್ದೆ ಅನ್ನ ಮತ್ತು ಚಿಕನ್ ಸಾಂಬಾರು ಅಂತ ಮಾಡ್ಕೊಂಡ್ವಿ. ಅಡುಗೆ ಎಲ್ಲ ಮಾಡಿದ್ರು ಎಲ್ಲರೂ ಸೇರಿಕೊಂಡು ಅವರು. ನಾನು ನನ್ನ ಮಗಳು ಎತ್ಕೊಂಡು ಆಟ ಆಡ್ಕೊಂಡು ಇಲ್ಲಿ ನೋಡ್ತಾಯಿದ್ದೆ. ನೋಡ್ತಿರ್ಬೋದು, ಅದಕ್ಕೆ ಹೇಳಿದ್ದು ನಾನು, ತುಂಬಾ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತ. ನೋಡಿ ಯಾವ ಥರ ಇದೆ ಹೊಳೆ, ಹೊಳೆ ಮಧ್ಯ ಸುತ್ತ ಬೆಟ್ಟ. ನನಗಂತೂ ನೀರಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ. ಬಟ್ ಮಗಳು ಕೂಡ ಇದ್ಲಲ್ಲ ಜೊತೇಲಿ, ಸುಮ್ಮನೆ ಹಾಗೆ ಎಲ್ಲ ನೋಡಿಕೊಂಡು ಬಂದ್ವಿ.
ಬರೋಷ್ಟ್ರಲ್ಲಿ ಅಡುಗೆ ಕೂಡ ರೆಡಿ ಇತ್ತು. ನನ್ನ ಮಗಳು ಕೂಡ ಮಲ್ಕೊಬಿಟ್ಲು. ಸೊ ಹಾಗಾಗಿ ನಾವು ಊಟ ಮಾಡಿಕೊಂಡು ಅವ್ರಿಗೆ ನಾವು ಬಡಿಸೋದು, ನಮ್ಗೆ ಅವ್ರು ಬಡಿಸ್ಕೋದು, ಈ ಥರ ಎಲ್ಲರೂ ಊಟ ಮಾಡಿಕೊಂಡು ಮತ್ತು ಉಳ್ದಿದ್ದೇನೂ nonveg ಊರಿಗೆ ತರಂಗಿರಲಿಲ್ಲ. ಅಲ್ಲೇ ಎಲ್ರಿಗೂ ಕೊಟ್ಬಿಟ್ಟು ಪಾತ್ರೆ ಎಲ್ಲ ಅಲ್ಲೇ ಬಾಡಿಗೆಗೆ ತೊಗೊಂಡಿದ್ವಿ. ಅವ್ರಿಗೂ ಕೂಡ ತೊಳೆದು ಗಿಳ್ದೆಲ್ಲ ಕೊಟ್ಬಿಟ್ಟು ಬಾಡಿಗೆ ಅದೇನಿದೆ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದ್ವಿ. ನಾವು ದೇವರಿಗೆ ಬಾಯ್ ಬಾಯ್ ಹೇಳಿ ಹೊರಟ್ವಿ ನಮ್ಮ ನಮ್ಮ ಮನೆಗಳಿಗೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೂ ಬಾಯ್ ಬಾಯ್.